ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ SPEED SARKARI MAHITI YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಭರ್ಜರಿಯಾದಂಥ ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನೀವು ಅನ್ನಭಾಗ್ಯ ಯೋಜನೆಗೆ ಇನ್ನೂ ನಮಗೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ದೀರಾ ಮತ್ತು ಕಾಯ್ತಾ ಇದ್ದೀರಾ ಕೂಡ. ಇಲ್ಲಿ ನಿಮಗೆ ಇವತ್ತು ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ ತಿಳಿಸ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನೀವು ಇಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತ ಅಂದವ್ರಿಗೆ ನಿನ್ನೆ ಹಣ ಕ್ರೆಡಿಟ್ ಆಗಿದೆ. ಯಾವ ತಿಂಗಳದಂದರೆ ಒಂದು ಏಪ್ರಿಲ್ ತಿಂಗಳದು ಒಂದು ಹೋದ ಒಂದು 15 ದಿನದ ಹಿಂದ್ಗಡೆ ಜಮಾ ಆಗಿತ್ತು. ಈಗ ಅದು ಮೇ ತಿಂಗಳ ಹಣ ಕೂಡ ನಿನ್ನೆ ಜಮಾ ಆಗಿದೆ ಅಥವಾ ಕ್ರೆಡಿಟ್ ಆಗಿದೆ ಅಂತಲೇ ಹೇಳ್ಬೋದು. ನಿನ್ನೆ ಒಂದು ಏನು 9 ಮತ್ತು ಮೊನ್ನೆ ಎಷ್ಟೋ ಡೇಟಿಗೆ ಜಮಾ ಆಗಿದೆ ಅದು ಗೊತ್ತಿಲ್ಲ, ಅದು ಮೆಸೇಜ್ ಕೂಡ ಬಂದಿರಲಿಲ್ಲ. ತುಂಬ ಜನರಿಗೆ ಅದು ಏನು ಮಾಹಿತಿ ಇರಲಾರ್ದೇ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಅದು ಇದರ ಒಂದು ಮೇ ತಿಂಗಳದ ಹಣ ಕ್ರೆಡಿಟ್ ಮಾಡಿದ್ದಾರೆ. ಇದು ಕೂಡ ಬ್ಯಾಂಕ್ ಕಡೆಯಿಂದ ಎಲ್ರಿಗೂ ಕೂಡ ಮೆಸೇಜ್ ಬಂದಿರುವಂಥದ್ದು. ನಿನ್ನೆ 680 ರೂಪಾಯಿ ಪ್ರತಿಯೊಂದು ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ನಿಮಗೂ ಕೂಡ ಯಾರಿಗಾದರೂ ಮೆಸೇಜ್ ಬಂದಿದ್ದರೆ ಇಲ್ಲಿ ಲೈವ್ ಪ್ರೂಫ್ ತೋರಿಸ್ತೀನಿ ನಾನು, ಯಾವುದೇ ಒಂದು ಮುಚ್ಚು ಮರೆ ಇಲ್ಲ. ಇಲ್ಲಿ ನಿಮಗೆ ಲೈವ್ ಪ್ರೂಫ್ ಆಗಿ ಮಾಹಿತಿ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಪ್ರತಿ ಒಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ವಿಡಿಯೋಗಳು ನಿಮಗೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ವಿಡಿಯೋಗಳು ನೋಡ್ಬೋದು. ಈಗ ಇನ್ನೊಂದು ಸ್ನೇಹಿತರೆ ನಿಮಗೆ ಹೇಳ್ಬೇಕಂತಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವಂಥದ್ದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಓಪನ್ ಇರ್ತಾ ಇದೆ ಸರ್ವರು. ಯಾರಾದರೂ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳುವಂಥವ್ರು ಅವರು ಕೂಡ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳಿ. 7 ಗಂಟೆವರೆಗೂ ಟೈಮಿಂಗ್ ಕೊಟ್ಟಿದ್ದಾರೆ. ಅಂದರೆ ಆಲ್ಮೋಸ್ಟ್ ಒಂದು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆನೇ ಇರುತ್ತೆ ಅಂತಲೇ ಹೇಳ್ಬೋದು. 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಒಂದು ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ಮಾಹಿತಿ ತಿಳಿಸೋದ್ರಿಂದ ಇಲ್ಲಿ ಸಂಪೂರ್ಣವಾಗಿ ಅನ್ನಭಾಗ್ಯ ಯೋಜನೆಯ ಮಾಹಿತಿ ನೀವು ತಿಳಿದುಕೊಳ್ಳಿ. ನಿಮಗೇನಾದರೂ ಹಣ ಬಂದಿಲ್ಲ ಅಂತ ಅನ್ನೋರು ಇಲ್ಲಿ ಲೈವ್ ಪ್ರೂಫ್ ಆದಂಥ ಮಾಹಿತಿ ನೋಡಿ. ಇಲ್ಲಿ ನೋಡ್ಬೋದು, ನಿನ್ನೆ ಒಂದು ಏನು 9/7/2024ರಂದು ಜಮಾಗಿರುವಂಥ ಮಾಹಿತಿ ಇದು. ಇದು ಕೂಡ ಒಂದು ಬ್ಯಾಂಕ್ ಕಡೆಯಿಂದ ಬಂದಿರುವಂಥ ಮೆಸೇಜ್ ಆಗಿರುತ್ತೆ. ಇಲ್ಲಿ ನೀವು ಡೇಟ್ ಕೂಡ ನೋಡ್ಬೋದು, ಟೈಮಿಂಗ್ಸ್ ಕೂಡ ನೋಡ್ಬೋದು. ಇಲ್ಲಿ ನೋಡಿ, ಅಕೌಂಟ್ ನಂಬರ್, ಇಲ್ಲಿ ಟೈಮಿಂಗ್ಸ್ ಕೂಡ ನೋಡ್ಬೋದು ಮತ್ತು ಡೇಟ್ ಕೂಡ ನೋಡ್ಬೋದು. 9/7/2024ರಂದು 680 ರೂಪಾಯಿ ಜಮಾ ಆಗಿರುವಂಥದ್ದು. ಇಲ್ಲಿ ಟೈಮ್ ನೋಡಿ, 2:13ಕ್ಕೆ, ನಿನ್ನೆ ಮಧ್ಯಾಹ್ನ 2:13ಕ್ಕೆ ಅಮೌಂಟ್ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಇಲ್ಲಿ ನೀವು ಲೈವ್ ಪ್ರೂಫ್ ಆದಂಥ ಮಾಹಿತಿ ನೋಡ್ತಾ ಇದ್ದೀರಿ. ಇಲ್ಲಿ ಬ್ಯಾಂಕ್ ಕಡೆಯಿಂದ ಬಂದಿರುವಂಥ ಮಾಹಿತಿನೇ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೂ ಕೂಡ ಯಾರಿಗಾದರೂ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ನೀವು ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ನೋಡುವಂಥವ್ರಿಗೂ ಕೂಡ ಒಂದು ರಿಯಲ್ ಮಾಹಿತಿ ಅರ್ಥ ಆಗುತ್ತೆ. ಯಾರಿಗೆ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಬಂದಿರುವಂಥವ್ರಿಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಯಾವ ಜಿಲ್ಲೆದವ್ರು ಅಂತ ಕೂಡ ಕಮೆಂಟ್ ಮಾಡಿ ಮತ್ತು ಯಾವ ಜಿಲ್ಲೆದವ್ರಿಗೆ ಬಂದಿದೆ ಅನ್ನೋದನ್ನು ಗೊತ್ತಾಗಬೇಕು ಮತ್ತು ಯಾರಿಗೆ ಬಂದಿಲ್ಲ ಅಂತಲೂ ಗೊತ್ತಾಗಬೇಕು ಸ್ನೇಹಿತರೆ. ಅದು.